ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರ 2024ರ ಚುನಾವಣೆಯ ಅಂಗವಾಗಿ ಕ್ಷೇತ್ರದ ಶಾಸಕರಾದ ಹೆಚ್.ಎಂ.ಗಣೇಶ್ ಪ್ರಸಾದ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಪರ ತಾಲೂಕಿನ ಹೊರೆಯಾಲ, ಕೋಟೆಕೆರೆ, ರಾಘವಾಪುರ ಗ್ರಾಮಗಳಲ್ಲಿ ಚುನಾವಣಾ ಪ್ರಚಾರ ನಡೆಸಿ ಮತಯಾಚಿಸಿದರು. ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 25 ವರ್ಷಗಳ ಆಡಳಿತದ ಅವಧಿಯಲ್ಲಿ ಮಹದೇವಪ್ರಸಾದ್ ಅವರು ಮಾಡಿರುವ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಅನುಷ್ಠಾನಗೊಳಿಸಿರುವ 5 ಗ್ಯಾರಂಟಿ ಯೋಜನೆಗಳನ್ನು ಮನಗಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೆಸಲು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಮಾಡ್ತೀವಿ, ಅಷ್ಟು ಕೊಡ್ತೀವಿ, ಇಷ್ಟು ಕೊಡ್ತೀವಿ ಅಂತಾರೆ. ಅದಕ್ಕೆಲ್ಲ ನೀವು ತಪ್ಪಾಗ್ತದೆ. ದಯವಿಟ್ಟು ಏನೇ ನಿಮ್ಗೆ ಯಾರೇ ಏನೇ ಹೇಳಿದ್ರು ಇವತ್ತು ಸರ್ಕಾರ ನೋಡ್ತಿದ್ದೀರಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷ ಸ್ಥಾನ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ ಶಾಸಕ ಚುನಾವಣೆ ನಡೆದಾಗ ಶಾಸಕರ ಚುನಾವಣೆಯಲ್ಲಿ 136 ಸೀಟ್ ಅಧಿಕ ಗೆದ್ದಿದ್ದೀರಿ. ಜೊತೆಗೆ ಈ ಭಾಗದಲ್ಲಿ ಏನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಾವು 7 ಜನ ಶಾಸಕರುಗಳು ಗೆದ್ದಿದ್ದೀವಿ. ಅದರಂತೆ ಇವತ್ತು 7 ಜನದಲ್ಲಿ 4 ಜನಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಒಂದು ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾರೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಪುಟ್ಟರಾಜ್ ಶೆಟ್ಟರ್ MSL ಅಧ್ಯಕ್ಷರಾಗಿದ್ದಾರೆ, ಅನಿಲ್ ಚಿಕ್ಕಮಾದರ್ ಅವರು ಇದು ಜಂಗಲ್ ಚೇರ್ಮನ್ ಆಗಿದ್ದಾರೆ. ಸೊ ಹಂಗಾಗಿ ಇವತ್ತು ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಏನು ಮುಂದಿನ ದಿನಗಳಲ್ಲಿ ಯಾವುದೇ ತರದ ಸಮಸ್ಯೆಗಳು ಆಗ್ತದೆ ರೀತಿ, ಯಾಕಂದ್ರೆ ಇವತ್ತು ನಾವು ಏನು ಭರವಸೆ ಕೊಟ್ಟಿದ್ವಿ ಅದರಂತೆ ನಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶಗಳು ಇದೆ. ಜೊತೆಗೆ ಇವತ್ತು ಏನು ಸುನೀಲ್ ಬೋಸ್ ಅವ್ರನ್ನ ಆಯ್ಕೆ ಮಾಡೋ ಮುಖಾಂತರ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಶಕ್ತಿ ತುಂಬಬೇಕು. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅವರು ಯುವಕರಿಂದ ಸಾಕಷ್ಟು ಕೆಲಸಗಳನ್ನ ಮಾಡೋ ನಿಟ್ಟಿನಲ್ಲಿ ಅವರು ಉತ್ಸುಕರಾಗಿದ್ದಾರೆ. ಅವ್ರ ಬಗ್ಗೆ ಸುಮ್ಮನೆ ಇಲ್ದಾರ ಪ್ರಚಾರಗಳನ್ನ ಮಾಡಿದಾಗ ನೀವು ಅದಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳದೆ ಎಲ್ಲ ಒಗ್ಗಟ್ಟಾಗಿ, ಯಾಕಂದ್ರೆ ಇವತ್ತು ಎಲ್ಲಾ ಸಮಾಜದವ್ರಿಗೂ ನ್ಯಾಯಯುತವಾದ ಒಂದು ಅಧಿಕಾರ ಮತ್ತು ಅಭಿವೃದ್ಧಿ ಆಗ್ಬೇಕಾದ್ರೆ ಅದಕ್ಕೆ ಕಾಂಗ್ರೆಸ್ ಮುಖ್ಯ ಕಾರಣ. ಇವತ್ತೇನು ನಾವೇನ 14 10 ವರ್ಷದಿಂದ ರಸ್ತೆಗಳು ನೋಡಿಲ್ಲ ಅಥವಾ 10 ವರ್ಷದಿಂದ ಫ್ಲೈಓವರ್ಗಳು ನೋಡಿಲ್ಲ. ಅವೆಲ್ಲ ಇಲ್ಲೇ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾಡಿರುವಂತ ಕೆಲಸಗಳನ್ನೇ ಇವತ್ತು ಬಿಜೆಪಿ ಅವರು ನಾವು ಮಾಡಿದ್ದು ಸುಳ್ಳು ಹೇಳ್ತಾರೆ. ಇವತ್ತು ನೋಡ್ತಿದ್ದೀರಿ ನೀವು ಅವರಲ್ಲಿ ಎಷ್ಟು ಗಲಾಟೆ ಗಲಾಟೆಗಳು ಒಳೊಳ ಜಗಳಗಳು ಸಿಕ್ಕಾಪಟ್ಟೆ ಇದೆ. ಹಂಗೆಲ್ಲ ನೋಡಕ್ ಹೋದಾಗ ಕಾಂಗ್ರೆಸ್ ಪಕ್ಷ ಸ್ಪಷ್ಟವಾದ ಒಂದು ಸದೃಢವಾದ ಪಕ್ಷವಾಗಿ ಕಾಣಿಸ್ತಿದೆ ಇವತ್ತು. ಸೊ ದಯವಿಟ್ಟು ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಮಹದೇವಪ್ಪನವರು ಕೂಡ ಇಲ್ಲೇ ಈ ಗ್ರಾಮದ ನೆಂಟಸ್ಥಾಗಿರೋದ್ರಿಂದ, ಜೊತೆಗೆ ಏನು ನಮ್ಮ ಗುಂಡ್ಲುಪೇಟೆ ಭಾಗದಲ್ಲಿ ಬಿಜೆಪಿ ಅವರು ಹೇಳ್ತಿದ್ರು ಮುಂಚೆ, ಹೆಂಗ್ ಲೀಡ್ ತಗೊಂಡ್ಬಿಡ್ತಾರೆ ಕಾಂಗ್ರೆಸ್ ಅವ್ರು, ನಾವು ನೋಡ್ಬಿಡ್ತೀವಿ ಇನ್ನು ಹಂಗೆ ಹಿಂಗೆ.
ಅದೆಲ್ಲ ನೀವು ಈ ಭಾಗದಲ್ಲಿ ಸುಳ್ಳು ಮಾಡಿದ್ದೀರಿ. ಯಾಕಂದ್ರೆ ಬೇಗೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಗೆ ಅತ್ಯಧಿಕ ಮತಗಳ ಲೀಡ್ನ ಕೊಟ್ಟಿದ್ದೀರಿ. MLA election 7717 ಮತಗಳ ಅಂತರದ ಬಿಜೆಪಿ ಕೊಟ್ಟಿದ್ದೀರಿ. ಸೊ ಹಂಗಾಗಿ ನಾನು ನಿಮಗೆ ಮುಖಾಂತರ ಕೇಳ್ಕೊಳ್ಳೋದೇನು ಅಂದ್ರೆ, ಇವತ್ತು ಚುನಾವಣೆಗೆ ನಮಗೆ ಕಾಲಾವಕಾಶ ನೋಡಿ ಅವ್ರು ಹೆಂಗ್ ಮಾಡಿದ್ದಾರೆ, ಇನ್ನೂ 2 ದಿನ ಬೇಕು ಅವ್ರು ವಾಪಸ್ ತಗೊಳಕ್ಕೆ, ಇವತ್ತು ಕಣದಲ್ಲಿ ಉಳಿಯೋಕೆ. 8ನೇ ತಾರೀಕು ಲಾಸ್ಟ್ ಡೇಟ್, 8 ಅಂದ್ರೆ ಸೋಮವಾರ. ಇವತ್ತು ನಾಳೆ ಸೋಮವಾರ, ನಾಳೆ ತಗೊಳ್ಳೋದು. ಆಮೇಲೆ ಇನ್ನು 2 ದಿನ 10ನೇ ತಾರೀಕು 10 ಪ್ಲಸ್ 8 10 ದಿನ, ಒಟ್ಟು 16 ದಿನ ಅಷ್ಟೇ ಚುನಾವಣೆ ಪ್ರಚಾರಕ್ಕೆ ಅವಕಾಶ ಕೊಟ್ಟಿರೋದು 24ನೇ ತಾರೀಕು. ಈಗ ನಮ್ಗೇನಾಗ್ತದೆ, ನಾವು ಪ್ರತಿ ಗ್ರಾಮಗಳಿಗೆ ಭೇಟಿ ಕೊಡ್ಬೇಕಂದ್ರೆ ಸಮಯದ ಅವಕಾಶ ಅಭಾವ ಕಮ್ಮಿ ಇರೋದ್ರಿಂದ ಇವತ್ತು 16, 17, 18ಕ್ಕೆ ನಮ್ಮ ಅಭ್ಯರ್ಥಿಗಳ ಸುನೀಲ್ ಬೋಸ್ ಅವರು ನಮ್ಮ ತಾಲೂಕಿಗೆ ಬರ್ತಾರೆ. ಬಂದಾಗ 6 ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಬರ್ತದೆ ನಮಗೆ. ಬೇಗೂರು, ತಲಕಾಡು, ಬರ್ಗಿ, ಅಂಗ್ಲ, ಅರವೆ ಮತ್ತೆ ಕಬ್ಬಳ್ಳಿ, ಈ ಮೂರ್ ಮೂರು ಜಿಲ್ಲಾ ಪಂಚಾಯತಿ. ಇವತ್ತು ನಿರಂಜನ್ ಅವ್ರ ಕೈಲಿ ಮಾಡಕ್ ಆಗ್ಲಿಲ್ಲ. ಅವರು ಸುಮ್ನೆ ನಾವ್ ಹಂಗ್ ಮಾಡಿದ್ವಿ ಹಿಂಗ್ ಮಾಡಿದ್ವಿ ಅನ್ನೋದ್ರಲ್ಲೇ ಕಾಲ ಆಗ್ತದೆ ಹೊರತು ಯಾವುದೇ ತರದ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಈಗ ಇಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆನೇ ಇರ್ಬೋದು, ರಸ್ತೆಗಳೇ ಇರ್ಬೋದು. ಇವತ್ತು ಬರ್ಬೇಕಾದ್ರೆ ದೊಡ್ಡ ಅದು SSDP ಆಗಿದೆ. ಅದು ಅನುದಾನ ಎಲ್ಲ ಬಿಡುಗಡೆ ಆಗಿದ್ರು ರಸ್ತೆ ಕಂಪ್ಲೀಟ್ ಆಗ್ತಿಲ್ಲ. ಯಾಕೆ ಕಾರಣ, ಅವರು ಕಾಂಟ್ರಾಕ್ಟರ್ಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋ ಆಪಾದನೆಗಳು. ಆದ್ರೆ ಅದನ್ನ ಮಾಡ್ಸೋ ನಿಟ್ಟಿನಲ್ಲಿ ಶಕ್ತಿ ಮೀರಿ ಪ್ರಯತ್ನ ಪಡ್ಬೇಕಾದ್ರೆ ಅದು ಸ್ಥಳೀಯ ಶಾಸಕರ ಒಂದು ಜವಾಬ್ದಾರಿ ಆಗಿರ್ತದೆ. ಅವರು ಮಾಡಿಲ್ಲ. ಹಂಗಾಗಿ ಇವತ್ತು ನಾವು ಕೇಳಿದ್ರೆ ಕರೆದ್ರೆ ಅವರುಗಳು ಬಂದ್ ಮಾಡ್ತೀವಿ ಮಾಡ್ತೀವಿ ಅಂತ ಉಡಾಫೆ ಉತ್ತರಗಳು ಕೊಡ್ತಾರೆ. ಹಂಗಾಗಿ ಅದಕ್ಕೆ ನಾವು ಖಂಡಿತವಾಗ್ಲೂ ಆ ನಿಟ್ಟಿನಲ್ಲಿ ಇವತ್ತು ಆಗಲೇ ನಾವು ಸರ್ಕಾರದ ಮಟ್ಟಕ್ಕೆ ಗಮನ ತಂದು ಅವ್ರಿಗೆ ನೋಟಿಸ್ ಕೊಟ್ಟು ಬೇಗ ಕೆಲಸ ಮಾಡಿಸ್ಬೇಕು ಅಂತ ಆದೇಶ ಕೊಟ್ಟಿದ್ದೀವಿ, ಮಾಡಿದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಕೊಟ್ಟಿರೋಂಥ ನಮ್ಗೆ ಏನು ಅವಕಾಶ ಇದೆ, 5 ವರ್ಷದಲ್ಲಿ ಈಗಾಗಲೇ 1 ವರ್ಷ ಮುಗಿತಾ ಬಂದಿದೆ. 4 ವರ್ಷದಲ್ಲಿ ನನ್ನ ಕೈಲಾಗಿದ್ದ ಶಕ್ತಿ ಮೀರಿ, ಯಾಕಂದ್ರೆ ಇಲ್ಲಿ ನಮ್ಮ ಸುನೀಲ್ ಅವರನ್ನು ಸಂಸದರಾಗಿ ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ಅವರ ಸಹಕಾರದಿಂದಲೂ ಸೆಂಟ್ರಲ್ ಕೇಂದ್ರದ ಅನುದಾನಗಳು ತಂದು ಅಭಿವೃದ್ಧಿ ಮಾಡ್ಬೇಕಾಗಿದೆ. ಯಾಕಂದ್ರೆ ವಿಶೇಷವಾಗಿ ಈ ನಮ್ಮ ರೋಡ್ ಏನಿದೆ, ಡಬಲ್ ರೋಡ್ ಆಗಬೇಕು, ಇದು 4 ಲೇನ್ ರೋಡ್ ಆಗಬೇಕು ನಂಜನಗೂಡು ಥರ ನನ್ನ ಒಂದು ದೂರದೃಷ್ಟಿ ಇದೆ, ಅದನ್ನ ಖಂಡಿತವಾಗ್ಲೂ ಮಾಡಬೇಕಾಗಿದೆ. ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೇಂದ್ರದ ಅನುದಾನಗಳು ಬರಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅವಕಾಶಗಳು ಜಾಸ್ತಿ ಆಗ್ತದೆ. ಹಂಗಾಗಿ ನೀವೆಲ್ಲ ಒಗ್ಗಟ್ಟಾಗಿ ಯಾವುದೇ ತರದ ಅಪಪ್ರಚಾರಕ್ಕೆ ಕಿವಿ ಕೊಡ್ಬೇಕು. ಎಲ್ಲರೂ ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡೋ ಮುಖಾಂತರ ಬಹುಶಃ ನಾಳೆ ನಮ್ಮ ಅಭ್ಯರ್ಥಿಗೆ ಕ್ರಮ ಸಂಖ್ಯೆ ಕೊಡ್ತಾರೆ, ಅದಾದ ನಂತರ ಹ್ಯಾಂಡ್ ಬಿಲ್ಸ್ ಕೊಡ್ತೀವಿ. ಆವತ್ತು ನೀವೆಲ್ಲ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸೋ ಮುಖಾಂತರ ಶಕ್ತಿ ತುಂಬಬೇಕು. ಜೊತೆಗೆ ಇದೇ ತಿಂಗಳು 12ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳಲೆ ಅಂತ ಬಂದು ಪ್ರಚಾರ ಸಭೆ ಇಟ್ಕೊಂಡಿದ್ದಾರೆ. ಅದು ಚಾಮರಾಜನಗರ, ಗುಂಡ್ಲುಪೇಟೆ ಮತ್ತು ನಂಜನಗೂಡು 2 ಕ್ಷೇತ್ರ ಸೇರಿ ಅಲ್ಲಿ ಮಾಡ್ತಿದ್ದಾರೆ, ಮಧ್ಯೆ ಇದೆ ಅಂತ. ದಯವಿಟ್ಟು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. 12ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಮುಖ್ಯಮಂತ್ರಿಗಳು ಅದನ್ನು ಆಗಮಿಸ್ತಾರೆ.
ಜೊತೆಗೆ ಇನ್ನೂ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳು ಬರ್ತಿರೋದ್ರಿಂದ ನಮ್ಮ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಾಗಿರೋದ್ರಿಂದ ಈ ಹೊರೆಯಾಲ ಭಾಗ ಯಾಕಂದ್ರೆ ಇಲ್ಲಿಂದ ಹತ್ರ ಇರೋದ್ರಿಂದ ಬೇಗೂರು ಭಾಗದವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಂದಲೇ ಬೇಗೂರು ಭಾಗದಿಂದಲೇ ಒಂದು 3-4 ಸಾವಿರ ಜನ ಸೇರೋಂಥ ವ್ಯವಸ್ಥೆ ಮಾಡ್ಕೊಂಡ್ಬಂದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ನಮ್ಮ ಪಕ್ಷಕ್ಕೆ ಸೇರ್ಕೊಂಡು ಅವ್ರು ಸೇರ್ಕೊಳ್ಳೋಕೆ ಈಗ ಸುಮಾರು ಜನ ಇಚ್ಛೆ ವ್ಯಕ್ತಪಡಿಸಿದ್ದಾರೆ. ಅವ್ರನ್ನ ಸೇರ್ಕೊಂಡು ಪಕ್ಷ ನಮ್ಮ ಮುಂದಿನ ಸಂಘಟನೆ ಮಾಡಬೇಕು ಕೆಲಸ ಮಾಡ್ತಾ, ಜೊತೆಗೆ ಇವತ್ತೇನು ಚುನಾವಣೆಗೋಸ್ಕರ ಸೇರ್ಪಡೆಗಿಂತ ಹೆಚ್ಚಾಗಿ ಚುನಾವಣೆ ಆದ ನಂತರನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯಾಗಿ ಉಳಿಯುವಂತವ್ರನ್ನ ನಾವು ಪಕ್ಷಕ್ಕೆ ಬರ್ಮಾಡ್ಕೊಳ್ಳೋಣ. ಖಂಡಿತವಾಗ್ಲೂ ಅದರಿಂದ ಹೆಚ್ಚಿನ ರೀತಿ ನಮ್ಮ ಪಕ್ಷಕ್ಕೂ ಅನುಕೂಲ, ಜೊತೆಗೆ ಅಭಿವೃದ್ಧಿ ದೃಷ್ಟಿಯಿಂದ. ಯಾಕಂದ್ರೆ ಒಬ್ರು ಹೇಳಿದ್ರೆ ಅಭಿವೃದ್ಧಿ ಆಗಲ್ಲ, ಊರವರೆಲ್ಲ ಬಂದು ನಮ್ಗೆ ಇದು ಆಗ್ಬೇಕು ಅಂದಾಗ ಅದಕ್ಕೆ ಒಂದು ಬೆಲೆ ಇರ್ತದೆ, ಅದ್ರ ಜೊತೆಗೆ ಅಭಿವೃದ್ಧಿ ಆಗಕ್ಕೆ ಅಭಿವೃದ್ಧಿ ಮಾಡೋಕ್ಕೂ ನಮ್ಗೆ ಉತ್ಸಾಹ ಇರ್ತದೆ. ಸೊ ದಯವಿಟ್ಟು ನೀವೆಲ್ಲ ಒಗ್ಗಟ್ಟಿನಿಂದ ಸಹಕಾರ ಕೊಟ್ಟು ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರನ್ನ ಗೆಲ್ಲಿಸೋ ಮುಖಾಂತರ ನಮಗೆ ಹೆಚ್ಚಿನ ಶಕ್ತಿ ತುಂಬಬೇಕು ಮುಖಾಂತರ ಕೇಳ್ತೀನಿ. ಪಂಚಾಯತಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಸಭೆ ಮಾಡಿ ಅಭ್ಯರ್ಥಿ ಮತಯಾಚಿಸ್ತಾರೆ. ಇವತ್ತು ನೀವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಇವತ್ತು ಮಹಿಳೆಯರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು, ಯಾಕಂದ್ರೆ ಇವತ್ತು ಮಹಿಳೆಯರಿಗೆ ಅನುಕೂಲ ಮಾಡ್ಕೊಡೋದು ಎಲ್ಲೋ ಗಂಡಸರಿಗೆ ಒಂದ್ ಕಡೆ ದುಡ್ಡು ಉಳಿತಾ ಇದೆ ಅಂತ ನನ್ನ ಭಾವನೆ. ಯಾಕಂದ್ರೆ ಇವತ್ತು ಹೆಂಗಸರಿಗೆ 2,000 ಕೊಡ್ತಿರೋದ್ರಿಂದ ಎಲ್ಲೋ ಗಂಡಸರದು ಆದಾಯದಲ್ಲಿ ಖರ್ಚು ಕಮ್ಮಿ ಆಗ್ತಿದೆ. ಸೊ ಅದು ಒಂದ್ ಕಡೆ ಎಲ್ಲೋ ಗಂಡಸರಿಗೂ ಸಹಾಯ ಆದಂಗೆ ಆಗ್ತಿದೆ. ಸೊ ದಯವಿಟ್ಟು ಇದೆಲ್ಲ ಅರ್ಥ ಮಾಡ್ಕೋಬೇಕು. ಜೊತೆಗೆ ಖಂಡಿತವಾಗ್ಲೂ ನಾವು ಹಿಂದೆ ಏನು ಅಧಿಕಾರಕ್ಕೆ ಬರಕ್ ಮುಂಚೆ ಯಾವ ತರ ಜನರ ಜೊತೆ ಇದ್ವಿ, ಅದೇ ರೀತಿ ಇವತ್ತಿಗೂ ಇದೀವಿ. ಮುಂದಿನ ದಿನಗಳಲ್ಲೂ ಖಂಡಿತವಾಗ್ಲೂ ನಿಮ್ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೀವಿ. ಈಗಾಗಲೇ ಇಲ್ಲಿ ಒಂದು ಜನಸಂಪರ್ಕ ಸಭೆ ಮಾಡಿದ್ವಿ, ಅಲ್ಲಿ ಸಾಕಷ್ಟು ಸವಾಲುಗಳು ಬಂದಿದೆ, ಅದನ್ನ ಹಂತ ಹಂತವಾಗಿ ಕ್ಲಿಯರ್ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸ್ಕೊಳ್ಳೋ ಕೆಲಸ ಮಾಡ್ತೀವಿ. ನಮ್ಗೆ ನೀವೇನು ನನ್ಗೆ ಹಿಂದೆ ಎಲ್ಲ ಊಹಿಸಿರ್ಲಿಲ್ಲ 36,000 ಅಧಿಕ ಮತಗಳು ನಮ್ಗೆ ಬರ್ತದೆ ಅಂತ. ಅದೇ ರೀತಿ ಏನ್ ಲೀಡ್ ಕೊಟ್ಟಿದ್ರೆ ಅದಕ್ಕಿಂತ ಹೆಚ್ಚು ಲೀಡ್ನ ಮಾನ್ಯ ಸುನೀಲ್ ಬೋಸ್ ಕೊಡೋ ಮುಖಾಂತರ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸಲಿಕ್ಕೆ ಎಲ್ಲ ಸಹಕಾರ ನೀಡಬೇಕು ಅಂತ ಕೇಳ್ಕೊತಾ, ಏನು ಮಹದೇವ ಪ್ರಸಾದ್ ಅವರು ಮಾಡಿದಂತ ಕೆಲಸಗಳೇ ಆಗ್ತಿರೋದು. ಇವತ್ತು ಎಲ್ಲ ಕೂತ್ಕೊಂಡು ಟೀಕೆ ಮಾಡ್ಬೋದು ವಿರೋಧ ಪಕ್ಷದವ್ರು, ಆದ್ರೆ ಮಹದೇವ ಪ್ರಸಾದ್ ಅವರು ಮಾಡಕ್ ಆಗ್ತಿದ್ದ ಕೆಲಸಗಳು ಇವತ್ತು ಮುಂದುವರಿತಿದೆ. ಮಹದೇವ ಪ್ರಸಾದ್ ಅವರು.